ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಏನು ಗೊತ್ತಾ, ಈಗ ಮುಂದೆ ತುಂಬಾ ಫೆಸ್ಟಿವಲ್ಸ್ ಬರ್ತಾನೆ ಇರುತ್ತೆ. ಅಂದರೆ ಸಂಕ್ರಾಂತಿ, ಆಮೇಲೆ ತುಂಬ ಮದುವೆ ಫಂಕ್ಷನ್ಸ್, ಒಕೇಶನ್ಸ್ ಎಲ್ಲ ನೀವು ಹೋಗ್ಬೋದು. ಸೊ ಆಗ ನಿಮ್ಮ ಫೇಸ್ ಡಲ್ ಅನಿಸ್ಬೋದು. ಸೊ ನಾನಿವತ್ತು ನಿಮ್ಮ ಫೇಸ್ ಹೇಗೆ ಇನ್ಸ್ಟೆಂಟಾಗಿ ಗ್ಲೋ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತು ನಾನೇನು ತೋರಿಸ್ತೀನಲ್ಲ ಪ್ಯಾಕು, ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ pimple, pimple mark and pigmentation, hyper pigmentation, sun tan, sun burn ಈ ಥರ ಏನೇ ಪ್ರಾಬ್ಲಮ್ ಇದ್ದರೂ ಹೋಗುತ್ತೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ಕೂದಲೆಲ್ಲ ಹಿಂದೆ ಹಾಕ್ಕೊಂಡು ಮುಖನ ನೀಟಾಗಿ ವಾಶ್ ಮಾಡ್ಕೊಂಡು ಬರ್ತೀನಿ, ಓಕೆನಾ? ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನನ್ನ ಫೇಸ್ ನಾನು ಚೆನ್ನಾಗಿ ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ನಾನೇನು ಮಾಡ್ತಿದ್ದೀನಿ ಅಂದರೆ ಒಂದು ಸ್ಕ್ರಬ್ ಮಾಡ್ತೀನಿ. ಫೇಸ್ ವಾಶ್ ನೀಟಾಗಿ ಮಾಡ್ಕೊಳ್ಳಿ. ಫೇಸ್ ವಾಶ್ ನೀವು ಯಾವ ಸೋಪು ಫೇಸ್ ವಾಶ್ ಯೂಸ್ ಮಾಡ್ಕೊಂಡು ಫೇಸ್ ವಾಶ್ ಮಾಡ್ತೀರೋ ಸೊ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡಿ. ನೆಕ್ಸ್ಟ್ ನಾನಿಲ್ಲಿ ಹಿಮಾಲಯ ಸ್ಕ್ರಬ್ ಯೂಸ್ ಮಾಡ್ತಾಯಿದ್ದೀನಿ. ಇದೊಂದು ತೊಗೊಂಬಂದು ಇಟ್ಕೊಂಡ್ರೆ ಸಾಕು, ಒಂದು ವರ್ಷನೇ ಬರುತ್ತೆ. ಇದ್ರ ಪ್ರೈಸ್ ಜಸ್ಟ್ ಏಯ್ಟಿ ಫೈವ್, ಅಂದರೆ ಎಂಬತ್ತೈದು ರೂಪಾಯಿ ಅಷ್ಟೇ. ತುಂಬಾ ದಿವಸ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನ್ಯಾಚುರಲ್, ಇದರಲ್ಲಿ ಯಾವುದೇ ಥರ ಪ್ಯಾರಾಬೀನ್ಸ್, ಮಿನರಲ್ಸ್ ಏನು ಮಿಕ್ಸ್ ಮಾಡಿರಲ್ಲ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್. ನಾನು ಇದರಲ್ಲಿ ಇರೋಂಥ ಸ್ಕ್ರಬ್ ಮಾಡ್ತೀನಿ. ಸ್ಕ್ರಬ್ ಮಾಡೋದ್ರಿಂದ ಡೆಡ್ ಸ್ಕಿನ್ಸ್ ಎಲ್ಲ ರಿಮೂವ್ ಆಗಿ ನಮಗೆ ಇನ್ಸ್ಟೆಂಟ್ ಗ್ಲೋ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್ ನೋಡಿ, ಇಷ್ಟು ತೊಗೊಂಡಿದ್ದೀನಿ. ನನ್ನ ಫೇಸ್ಗೆ ಇಷ್ಟು ಸಾಕು, ನಿಮ್ಮ ಫೇಸ್ ಎಷ್ಟಿದೆ ಅಂತ ನೋಡಿ ನೀವು ತೊಗೊಳ್ಳಿ, ಓಕೆನಾ? ಆ್ಯಂಡ್ ಈಗ ಇದನ್ನು ನಾನೇನಕ್ಕೆ ಮಾಡ್ತಿರೋದು ಅಂದರೆ, ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ಗ್ಲೋ ಕಾಣಲಿ ಫೇಸು ಅಂತ ಅಷ್ಟೇ, ಓಕೆನಾ? ಸೊ ಹೇಗೂ ಮಾಡ್ತಿದ್ದೀನಿ, ನಿಮಗೂ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಈ ರೀತಿ ಸರ್ಕ್ಯುಲೇಷನ್ ಮೋಷನಲ್ಲಿ ಸ್ಕ್ರಬ್ ಮಾಡಿ, ಓಕೆನಾ? ನೀವು ನಾನು ತೋರಿಸಿರೋಂತಹ ಹಿಮಾಲಯನೇ ಸ್ಕ್ರಬ್ ಮಾಡಬೇಕು ಅಂತಿಲ್ಲ, ನಿಮಗೆ ಯಾವ ಸ್ಕ್ರಬ್ ಗೊತ್ತು ಅದನ್ನೇ ಯೂಸ್ ಮಾಡಿ, ಓಕೆನಾ? ಇದೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ನೋಡಿ, ಇರತ್ ಈ ಥರ ಸರ್ಕ್ಯುಲೇಷನ್ ಮೋಷನಲ್ಲಿ ಸ್ಕ್ರಬ್ ಮಾಡಿ. ಪಾರ್ಲರಲ್ಲಿ ಹೆಂಗೆ ಯಾವ ರೀತಿ ಗ್ಲೋ ಬರುತ್ತೆ ಅದೇ ರೀತಿ ಗ್ಲೋ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಈ ಪಾರ್ಟಲ್ಲಿ ಈ ಪಾರ್ಟಲ್ಲಿ ಈ ಪಾರ್ಟಲ್ಲಿ ಇಲ್ಲಿ ಇಲ್ಲೆಲ್ಲ ಬ್ಲ್ಯಾಕ್ಹೆಡ್ಸ್ ವೈಟ್ಹೆಡ್ಸ್ ಜಾಸ್ತಿ ಇರುತ್ತೆ. ಸೊ ಅದೆಲ್ಲ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಸ್ಕ್ರಬ್ ಮಾಡಿ. ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಫೇಸ್ಗೆ ಒಂದೊಳ್ಳೆ ಗ್ಲೋನೇ ಬರುತ್ತೆ ಅನ್ಬೋದು. ಸೊ ನಮಗೆ ಹಿಮಾಲಯ ಎಲ್ಲ ತೊಗೊಳಕ್ಕಾಗಲ್ಲ, ಯಾವುದಾದ್ರೂ ಹೋಮ್ ರೆಮಿಡಿ ಹೇಳಿ ಅಂತ ನೀವೇನಾದರೂ ಕೇಳಿದ್ರೆ ಅಕ್ಕಿ ಹಿಟ್ಟು, ಸಕ್ಕರೆ, ಟೊಮೊಟೊ ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಈ ರೀತಿ ಸ್ಕ್ರಬ್ ಮಾಡಿ, ಓಕೆನಾ? ಒಂದೊಳ್ಳೆ ಗ್ಲೋ ಬರೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅದು. ನಾನಿವಾಗ ಇದನ್ನು ಒಂದು ಫೈವ್ ಮಿನಿಟ್ಸ್ ಆದರೂ ಮಾಡ್ತೀನಿ, ಯಾಕೆಂದರೆ ಸ್ವಲ್ಪ ಬ್ಲ್ಯಾಕ್ ಆಗಿದ್ದೀನಿ. ಅಂದರೆ ಇತ್ತೀಚೆಗೆ ಬ್ಲ್ಯಾಕ್ ಆಗಿದೆ, ಮತ್ತೆ ಒಂದೊಳ್ಳೆ ಗ್ಲೋ ಬರ್ಸ್ಕೊಂಡಿದ್ದೆ. ಬಟ್ ಇತ್ತೀಚೆಗೆ ಏನೇ ಒಂದು ಒಂದು ಸ್ವಲ್ಪ ದಿವಸ ಔಟ್ಸೈಡ್ ಓಡಾಡ್ಬಿಟ್ಟಿದ್ದೀನಿ ಹೊರಗಡೆ, ಸೊ ಹಾಗಾಗಿ ಇನ್ನೂ ಟ್ಯಾನ್ ಆಗಿಬಿಟ್ಟಿದ್ದೀನಿ ಫೇಸು. ಸೊ ಅದಕ್ಕೆ, ಓಕೆನಾ? ಕಣ್ಣು ಮುಚ್ಕೊಂಡು ಮಾಡಿ, ನಂತರ ಕಣ್ಣು ಬಿಟ್ಕೊಂಡು ಮಾಡಬೇಡಿ, ಓಕೆನಾ? ಲಾಸ್ಟ್ವರೆಗೂ ನೋಡಿ, ನೀವೇ ಹೇಳ್ತೀರಾ ರಿಸಲ್ಟ್ ಹೇಗೆ ಬಂದಿದೆ ಅಂತ. ಪಾರ್ಲರ್ಗೆ ಹೋದಾಗ ನಮ್ಗೆ ಯಾವ ಥರ ರೀಫ್ರೆಶ್ ಅನಿಸುತ್ತೆ ಆ್ಯಂಡ್ ಪಾರ್ಲರ್ಗೆ ಹೋದಾಗ ನಮ್ಗೆ ಯಾವ ಥರ ಫೀಲ್ ಆಗುತ್ತೆ ಅದೇ ಥರ ಸೇಮ್ ಫೀಲ್ ಆಗುತ್ತೆ. ನನಗಂತೂ ತುಂಬಾ ಇಷ್ಟ, ಯಾಕೆಂದರೆ because ಇದು ಅರೋಮಾ ತುಂಬ ಚೆನ್ನಾಗಿದೆ. ಯಾಕೆಂದರೆ ಇದು ಆಪಲ್ ಅನಿಸುತ್ತೆ. ಎಸ್, ಆಪಲ್ ಹಣ್ಣಲ್ಲಿ ಮಾಡಿರೋದು ಚೆನ್ನಾಗಿರುತ್ತೆ. ಇದರಲ್ಲಿ ನಿಮಗೆ ಪಪಾಯ, ಆಪಲ್ ತುಂಬಾ ವೆರೈಟೀಸ್ ಎಲ್ಲ ಬರುತ್ತೆ. ಬಟ್ ನಿಮಗೆ ಯಾವ ಫ್ಲೇವರ್ ಇಷ್ಟ ಆ ಫ್ಲೇವರ್ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಇವತ್ತು ನಾನು ಸ್ವಲ್ಪ ನಿಧಾನ ಮಾತಾಡ್ತಿದ್ದೀನಿ, ಯಾಕೆಂದರೆ ಅಲ್ಲಿ ನನ್ನ ಬಂಗಾರಿ ಮಲಗಿದ್ದಾಳೆ, ಎದ್ಬಿಡ್ತಾಳೆ ಅಂತ. ಸೊ ಫೇಸ್ ವಾಶ್ ಮಾಡಿ ರೆಡಿಯಾಗಿ ಹೋಗ್ಬೇಕಲ್ಲ, ರೆಡಿ ಆಗೋ ತನಕ ಸ್ವಲ್ಪ ಮಲ್ಕೊಳ್ಳಿ ಅಂತ ಅಷ್ಟೆ, ಓಕೆನಾ? ನೋಡಿ, ಇವತ್ತಿನ ನನ್ನ ಸ್ಕ್ರಬ್ ಜೊತೆ ನನ್ನ ಅಪ್ಡೇಟು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಟಿ ಮೇಲೂ ಮಾಡಿ. ಈಗಂತೂ ಚಳಿ ಆಗಿರೋದ್ರಿಂದ, ಚಳಿಗಾಲ ಆಗಿರೋದ್ರಿಂದ ತುಟಿ ಮೇಲೆ ತುಂಬಾ ಡೆಡ್ ಸ್ಕಿನ್ಸ್ ಎಲ್ಲ ಇರುತ್ತೆ, ನೀಟಾಗಿ ಸ್ಕ್ರಬ್ ಮಾಡಬೇಕು. ಚಕ್ಲಿ ತಿಂದಿದ್ದೆ ಈಗ ತಾನೇ, ಸೊ ಉರಿತಾ ಇದೆ ಇದನ್ನು ಹಚ್ಕೊಂಡಿದ್ದಕ್ಕೆ. ಈ ರೀತಿ ಸ್ಕ್ರಬ್ ಮಾಡಿ ಫ್ರೆಂಡ್ಸ್. ಸರ್ಕ್ಯುಲೇಷನ್ ಮೋಷನಲ್ಲಿ ಸ್ಕ್ರಬ್ ಮಾಡಿ ಅಂತ ಯಾಕೋತಾ ಹೇಳೋದು, ಆಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ಫೇಸಲ್ಲಿ ಒಂದು ಒಳ್ಳೆ ಗ್ಲೋ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಪಿಂಪಲ್ ಆಗಿರೋರೆಲ್ಲ ಹಿಂಗೆ ನನ್ನ ಥರ ಹಿಂಗೆಲ್ಲ ಆಶಾಗಿ ಮಾಡಬೇಡಿ. ನನ್ನ ಫೇಸಲ್ಲಿ ಪಿಂಪಲ್ ಇಲ್ಲ, ಸೊ ನಾನಾಗಿ ನಾನು ಈ ಥರ ಮಾಡ್ತೀನಿ, ನೀವು ಈ ಥರ ಮಾಡಬೇಡಿ. ಯಾಕೆಂದರೆ ಪಿಂಪಲ್ಸ್ ಹೊಡೆದು ರಕ್ತ ಬರೋ ಚಾನ್ಸಸ್ ಇರುತ್ತೆ, ಸೊ ಅದಕ್ಕೆ, ಓಕೆನಾ? ಆ್ಯಕ್ಚುಲಿ ನನಗೆ ತುಂಬ ಪಿಂಪಲ್ಸ್ ಆಗ್ತಿತ್ತು ಆಗ, ನನಗೆ ಪಿಂಪಲ್ಸೇ ಆಗಿಲ್ಲ ಅಂತ ನಾನು ಹೇಳಲ್ಲ, ಆದರೆ ಈಗ ಆಗಲ್ಲ. ಯಾಕೆಂದರೆ ನಾನೊಂದು ಒಳ್ಳೆ ಸ್ಕಿನ್ ಕೇರ್ ಫಾಲೋ ಮಾಡ್ತೀನಿ. ಕಡಲೆ ಹಸಿಟ್ಟು ಆಗಿರ್ಬೋದು, ಈ ಥರ ಹೋಮ್ ರೆಮಿಡಿ ಟ್ರೈ ಮಾಡಿದಾಗ ಆ ಥರ ಎಲ್ಲ ಆಗಲ್ಲ. ಟ್ರೈ ಮಾಡ್ತೀರಿ. ನಾನು ಪ್ರತಿಯೊಂದು ವಿಡಿಯೋಸು ನೋಡಿ, ಹಿಂದೆ ಎಲ್ಲ ವಿಡಿಯೋಸ್ ಹಾಕಿದ್ದೀನಿ, ಆ ಒಂದು ವಿಡಿಯೋಸು ನೋಡಿ ನಿಮ್ಗೊಂದು ಒಳ್ಳೆ ಗ್ಲೋ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಫೋಟೋ ವೀಡಿಯೋ ವಿಡಿಯೋ ಸಾರಿ ನನ್ನ ಹಿಂದೆ ಹಾಕಿರೋ ವಿಡಿಯೋಸ್ ನೋಡಿದ್ರೆ ನಿಮ್ಗೊಂದು ಒಳ್ಳೆ ಫೇಸಲ್ಲಿ ಗ್ಲೋ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಆ ಹೋಮ್ ರೆಮಿಡೀಸ್, ಓಕೆನಾ? ಈಗ ನಾನು ಇದನ್ನು ವಾಶ್ ಮಾಡಿಕೊಂಡು ಬರ್ತೀನಿ ಗಾಯ್ಸ್, ಓಕೆನಾ? ಐದು ನಿಮಿಷ ಆಯಿತು, ನಾನೀಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ, ವೆಯ್ಟ್ ಮಾಡ್ತೀನಿ ನೋಡಿರಿ. ಫ್ರೆಂಡ್ಸ್, ಸಿ my ಫೇಸಲ್ಲಿ ಇಲ್ಲಿ ಅಂಡ್ ಇಲ್ಲಿ ಇಲ್ಲೆಲ್ಲ ಎಷ್ಟು ಗ್ಲೋ ಕಾಣಿಸ್ತಿದೆ, ನಿಮಗೆ ಕಾಣಿಸ್ತಿರ್ಬೋದು.
ಸೊ ಇಷ್ಟ ಆಯಿತಾ? ಟ್ರೈ ಮಾಡಿ ನೀವು, ಓಕೆನಾ? ಒಂದೊಳ್ಳೆ ಫ್ರೆಶ್ನೆಸ್ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಸಿಂಪಲ್ ಆಗಿತ್ತು ಈ ವಿಡಿಯೋ, ಓಕೆನಾ?